Hi friends, welcome to Kundapra Henmakla Lifestyle.
Hi friends, ನಾವಿವತ್ತೊಂದು ಪ್ರೋಗ್ರಾಮ್ಗೆ ಹೋಗಿದ್ವಿ. ಆ ಪ್ರೋಗ್ರಾಮ್ನಲ್ಲಿ ಮೋಟಿವೇಶ್ನಲ್ ಸ್ಪೀಚನ್ನು ಕೊಡಲಿಕ್ಕೆ ಒಬ್ಬರು ಫೇಮಸ್ ಸ್ಪೀಕರ್ ಬಂದಿದ್ದರು. ಸೊ ಆ ಸ್ಪೀಚನ್ನು ಕೇಳಿ ನನಗೆ ತುಂಬ ಖುಷಿ ಆಯಿತು. ಹಾಗಾಗಿ ಇಂದಿನ ಯುವ ಜನತೆಗೆ ಬೇಕಾಗುವ ಒಂದು ಮೋಟಿವೇಶನ್ ಆ ಸ್ಪೀಚಲ್ಲಿ ನಮಗೆ ಸಿಕ್ತಿತ್ತು. ಹಾಗಾಗಿ ಆ ಸ್ಪೀಚನ್ನು ನೀವು ಕೇಳಲಿ ಅಂತ ವಿಡಿಯೋ ಮಾಡಿದ್ದೇನೆ. ಆ ಸ್ಪೀಚ್ ಕೊಡಲಿಕ್ಕೆ ಯಾರು ಬಂದಿದ್ದರು ಅಥವಾ ಸ್ಪೀಕರ್ ಯಾರು ಅಂತ ಹೇಳಿದರೆ, ಯೂಟ್ಯೂಬಲ್ಲೆಲ್ಲ ನೀವು ನೋಡಿರ್ಬೋದು, ವೈರಲ್ ಆಗಿತ್ತು ಅವರ ವೀಡಿಯೋಸ್ಗಳೆಲ್ಲ. ದಾಮೋದರ್ ಶರ್ಮಾ ಅವರು ಬಂದಿದ್ದರು. ಸೊ ಅವರ ಒಂದು ಮೋಟಿವೇಶ್ನಲ್ ಸ್ಪೀಚನ್ನು ಈಗ ನಿಮಗಾಗಿ ನಾನು ಕೇಳಿಸ್ತಾ ಇದ್ದೇನೆ. ಸೊ ಅವರ ಸ್ಪೀಚನ್ನು ಕೇಳಿ ನಿಮಗೂ ಸಹ ಮೋಟಿವೇಶನ್ ಆದರೆ ನಮ್ಮ ಈ ವಿಡಿಯೋ ಒಂದು ಸಾರ್ಥಕ ಅಂತ ಅನ್ನಿಸ್ತದೆ.
ನಾನು ಓದಿದ್ದು ಸರ್ಕಾರಿ ಶಾಲೆಯಲ್ಲಿ. ಓದುವುದರಲ್ಲಿ ಅಷ್ಟೇನು ನಾನು ಬುದ್ಧಿವಂತನಾಗಿರಲಿಲ್ಲ. ನಮಗೆ ಆವತ್ತು ಬದುಕು ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಮಕ್ಕಳೇ, ನಮ್ಮ 7ನೇ ಕ್ಲಾಸ್ನಲ್ಲಿ ನಮಗೆ ಪಾಠ ಮಾಡ್ತಾ ಇದ್ದವರು ನಮ್ಮ ಶಾಲೆಯ HM. ಅವ್ರು ನಾವು ಸಣ್ಣವರಿದ್ದಾಗ ಏನ್ ಹೇಳ್ತಿದ್ರು ಅಂದ್ರೆ, ನೀನು ಹೋಮ್ವರ್ಕ್ ಮಾಡ್ಕೊಂಡು ಬರಬೇಕು, ನೀನು ಬರ್ಲಿಲ್ಲ ಅಂದ್ರೆ ನನ್ನ ಹೊಟ್ಟೆ ನೋಡು, ನನ್ನ ಹೊಟ್ಟೆ ತುಂಬಾ ದೊಡ್ಡದಿದೆ, ನನ್ನ ಹೊಟ್ಟೆ ಒಳಗೆ ಈಗ ಇಬ್ಬರು ಮಕ್ಕಳಿದ್ದಾರೆ, ನಿನ್ನನ್ನು ನುಂಗಿ ಬಿಡ್ತೇನೆ ಅಂತ ನಮ್ಮನ್ನು ಭಯ ಪಡಿಸ್ತಾ ಇದ್ರು. ನಾವು ನಂಬುತ್ತಾ ಇದ್ದೆವು. ನಮ್ಮ HM Maurice Talo ಅಂತ ಅವರ ಹೆಸರು. ಒಬ್ಬ ಗಂಡಸಿನ ಹೊಟ್ಟೆ ಒಳಗೆ ಇಬ್ಬರು ಮಕ್ಕಳಿದ್ದಾರೆ ಅಂತ ನಂಬುವುದಕ್ಕೆ ಸಾಧ್ಯವಾ? ಆದ್ರೆ ನಮ್ಗೆ ಆ ಭಯಕ್ಕಾಗಿ ನಾವು ನಮ್ಮ ಕೆಲಸ ಮಾಡ್ತೇವೆ. ನಮ್ಮ ಪುಸ್ತಕಕ್ಕೆ ನಾವು ಬೈಂಡ್ ಹಾಕೊಂಡು ಬಾರದೇ ಇದ್ರೆ ಅಸೆಂಬ್ಲಿ ಆಗ್ಬೇಕಿದ್ರೆ ನಮ್ಮ ನಿಲ್ಲಿಸಿ ಅಲ್ಲಿ ಬಟನ್ ಬಿಚ್ಚು ಅಂತಿದ್ರು. ಯಾಕೆ ಅಂತ ಕೇಳಿ ನಾವು ಅಳ್ತಾ ಅಳ್ತಾ ಅವರನ್ನು ನೋಡಿದ್ರೆ, ನಿನ್ನ ಪುಸ್ತಕಕ್ಕೆ ಬೈಂಡ್ ಇಲ್ಲ, ನಿನ್ನ ಅಂಗಿ ಯಾಕೆ ತೆಗೆಯೋ ಅಂತ ನಮ್ಮ ಅಂಗಿ ಬಿಚ್ತಾ ಇದ್ರು. ಇನ್ನು ಹೆಣ್ಮಕ್ಳ ಪುಸ್ತಕ ನೋಡೋದು, ಆ ಪುಸ್ತಕದ ತುದಿ, ಈಗ ನಾವು ದೊಡ್ಡವರಾದಾಗ ಪುಸ್ತಕಕ್ಕೆ ಕಿವಿ ಬರೋದಿಲ್ಲ. ನೀವು 5ನೇ 6ನೇ ಕ್ಲಾಸ್ ಬರಬೇಕಿದ್ರೆ, ಒಂದು ವರ್ಷ ಮುಗಿಬೇಕಿದ್ರೆ ಪುಸ್ತಕದ ಕಾಲ್ಭಾಗ ಕಿವಿ ಮೊಡಚಿ ಹೋಗಿರ್ತಾ ಇತ್ತು. ಪುಸ್ತಕ ತುರುಕಿ ತುರುಕಿ ಪುಸ್ತಕ ಕಿವಿ ಬರ್ತಿತ್ತು. ಅಂತಹ ಪುಸ್ತಕ ಯಾವ್ದಾದ್ರು ಹೆಣ್ಮಕ್ಳು ಕಂಡ್ರೆ ಅಸೆಂಬ್ಲಿಯಲ್ಲಿ ಕರೆದು ನಿಲ್ಲಿಸಿ HM ಅವರ ಕಿವಿ ಹಿಡಿದು ಎಳಿತಾ ಇದ್ರು. ಯಾಕೆ ಅಂತ ಮಕ್ಕಳು ನೋಡಿದ್ರೆ, ನಿನ್ಗೂ ಕಿವಿ ಬೇಡ, ನಿನ್ನ ಪುಸ್ತಕದ ಕಿವಿ ಇದೆಯಲ್ಲ, ನಿನ್ನ ಪುಸ್ತಕ ಯಾಕೆ ಅಂತ ಕಿವಿ ಎಳೀತಿದ್ರು. ಕೈಯಲ್ಲಿ ಉಗುರು ಹೆಚ್ಚು ಉದ್ದ ಬಿಟ್ಟಿದ್ರೆ ಆ ಕಾರಣಕ್ಕೆ ಕೈ ಮೇಲೆ ಹೊಡೀತಿದ್ರು. ನಾನು ಇದನ್ನು ಯಾಕೆ ಹೇಳ್ತೇನೆ ಅಂತಂದ್ರೆ, ಶಾಲೆಯಿಂದ ಮನೆಗೆ, ಮನೆಯಿಂದ ಶಾಲೆಗೆ ತಿರುಗುವ ನಮ್ಮನ್ನು ಮನೆಗೆ ಬೇಕಾದ ಹಾಗೆ ಶಾಲೆಗೆ ಬೇಕಾದ ಹಾಗೆ ತಿದ್ದುವಂತಹ ಶಿಕ್ಷಕ ವರ್ಗ ಆ ಕಾಲದಲ್ಲಿ ಇತ್ತು. ಅಂತಹ ಮಾಸ್ಟರು ಒಂದ್ ದಿವಸ ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಅಪ್ಪನಂತ ಹೇಳೋದಂತೆ, ಇಲ್ಲಿ ಬನ್ನಿ, ನಿಮ್ಮ ಮಗ ಭಾರಿ ಬುದ್ಧಿವಂತ, ಅವನ ಪ್ರೋಗ್ರೆಸ್ ರಿಪೋರ್ಟ್ ನೋಡಿದ್ರೆ ಎಲ್ಲ ಕಡೆ ಕೆಂಪು ಗೆರೆ ಹಾಕಿಸ್ಕೊಂಡಿದ್ದಾನೆ, ಭಾರಿ ಬುದ್ಧಿವಂತ ಅಂದ್ರಂತೆ. ನಮ್ಮಪ್ಪ ಹೇಳಿದ್ರು, ಮಾಸ್ಟರ್ ಚಿಂತಿಲ್ಲ, ಅವ ಓದ್ಲಿಲ್ಲ ಅಂದ್ರೆ ಸರಿ ಕೊಡಿ, ಅವನಿಗೆ ನಡೀಲಿಕ್ಕಾಗಂದ್ರೆ ಮನೆಗೆ ಹೊತ್ಕೊಂಡು ಹೋಗ್ತೇನೆ ಅಂದ್ರಂತೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನನಗೆ ಜನ್ಮ ಕೊಟ್ಟು ನನ್ನನ್ನು ಕಷ್ಟಪಟ್ಟು ಬೆಳೆಸಿ, ನಾನು ಸಣ್ಣವನಿದ್ದಾಗ ನನ್ನ ಹೆಗಲ ಮೇಲೆ ಕೂರಿಸಿಕೊಂಡು ನಡೆದಾಡಿದ ನಮ್ಮಪ್ಪ ನಮ್ಮ ಅಪ್ಪ ಬಿಡೋ ಸೈಕಲ್ನಲ್ಲಿ ಆ ಮಧ್ಯದ ರೋಲಲ್ಲಿ ಪುಟ್ಟದೊಂದು ಸೀಟನ್ನು ಫಿಕ್ಸ್ ಮಾಡಿ ಅದರ ಮೇಲೆ ನನ್ನನ್ನು ಕೂರಿಸಿಕೊಂಡು ಮಗ ಸೈಕಲ್ ಬಿಡಬೇಕಾದ ಹೀಗೆ ಅಂತ ತೋರಿಸಿಕೊಟ್ಟ ಅಪ್ಪ ನನ್ನ ಕೈಕಾಲು ಮುರಿಬೇಕು ಅಂತ ಯಾವತ್ತೂ ಹಾರೈಸುವವರಲ್ಲ. ಅದು ನನ್ನ ಅಪ್ಪ ಆಗಲಿ ನಿಮ್ಮ ಅಪ್ಪ ಆಗಲಿ. ಆದರೆ ನಮ್ಮ ಶಾಲೆಯಲ್ಲಿ ಯಾಕ ಮಾತಂದ್ರು ಅಂದ್ರೆ, ನನ್ನ ಮಗನಿಗೆ ಇವತ್ತು ಕಷ್ಟ ಆದರೂ ಚಿಂತಿಲ್ಲ, ನನ್ನ ಮಗ ಬೆಳೀಬೇಕು ಅನ್ನೋ ಕಾರಣಕ್ಕೆ ನಮ್ಮ ಅಪ್ಪ ಆ ಮಾತನ್ನು ಹೇಳ್ತಾರೆ. ಹಾಗೆ ಶಿಕ್ಷಣ ಪಡೆದ ನಾನು ಬದುಕಿನ ಉದ್ದಕ್ಕೆ ಬಂದ. ನನ್ನ 14ನೇ ವರ್ಷಕ್ಕೆ ನಾನು ಮನೆ ಬಿಟ್ಟು ಈ ಕಡೆ ಬಂದಿದ್ದೇನೆ. ಆ ಬಳಿಕ ಬಂದ ಎಲ್ಲ ಸವಾಲುಗಳನ್ನು ಎದುರಿಸ್ತಾ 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 4 ಮಂದಿಯ ಮುಂದೆ ನಿಂತು ಮಾತನಾಡುವುದಕ್ಕೆ ಭಯಪಡ್ತಾ ಇದ್ದ ನಾನು ಇವತ್ತು 4000 ಮಂದಿಯ ಮುಂದೆ ನಿರ್ಭೀತನಾಗಿ ಮಾತನಾಡ್ತೇನೆ ಅಂದ್ರೆ ನಮಗೆ ಆವತ್ತು ಅಪ್ಪ ಕೊಟ್ಟ ಶಿಕ್ಷಣ ಕಾರಣ. ಆದ್ದರಿಂದ ನಿಮಗೆ ಹೇಳ್ತಾ ಇರೋದು, ನಿಮ್ಮ ಅಪ್ಪ ನಿಮಗೆ ಜೋರು ಮಾಡಿದ್ರೆ, ನಿಮ್ಮ ಕಾಲೇಜುಗಳಲ್ಲಿ ನಿಮ್ಮ ಶಿಕ್ಷಕರು ನಿಮ್ಗೆ ಏನಾದರೂ ಆಕ್ಷೇಪ ಮಾಡಿದ್ರೆ ಅದಕ್ಕಾಗಿ ಅವರ ವಿರೋಧಿಗಳಾಗಬೇಡಿ. ನಾನೆಲ್ಲೋ ತಪ್ಪಿದ್ದೇನೆ ಅಂತ ಯೋಚನೆ ಮಾಡಿ ನಿಮ್ಮನ್ನು ನೀವು ತಿದ್ದಿಕೊಳ್ಳಿ, ನಾಳೆ ಸಮಾಜ ನಿಮ್ಮನ್ನು ಗೌರವಿಸ್ತದೆ. ಇದು ಒಂದನೇದು. ಎರಡನೇದು, ನಾನು ಇವತ್ತು ಸಂತೋಷದಿಂದ ಹೇಳಬೇಕು, ನೀವೆಲ್ಲ ಬಸ್ಸಿಗೆ ಬರ್ತೀರಿ, ಬಸ್ಸಿಗೆ ಬರ್ಲಿಕ್ಕೆ ಅಪ್ಪ ಕಷ್ಟಪಟ್ಟು ದುಡ್ಡು ಕೊಡ್ತಾರೆ, ಕಾಲ ಬದಲಾಗಿದೆ ಇಲ್ಲ. ಮತ್ತೆ ನಮ್ಮ ಹುಡುಗರಂತೂ ಭಾರಿ ಹುಷಾರಿರ್ತಾರೆ, ಅವ್ರ ಹತ್ರ ಬೈಕಲ್ಲಿ ಇದ್ರೆ ನಂತೆ ಬೈಕ್ ಇರೋ ಫ್ರೆಂಡ್ಸ್ ಇರ್ತಾರೆ ಅವರಿಗೆ, ಕಾನೂನೆಲ್ಲ ಮತ್ತೆ. ಒಂದ್ ದಿವಸ ಹಾಗೆ ಆಗಿತ್ತಂತೆ, ಒಬ್ಬ ಹುಡುಗ ಒಂದು ಬೈಕ್ ಹಿಡ್ಕೊಂಡು 4 ಜನ ಬರ್ತಿದ್ರಂತೆ ಬೈಕಲ್ಲಿ. ಟ್ರಾಫಿಕ್ ಪೊಲೀಸ್ ನಿಲ್ಲಿಸ್ತಾರೆ. ಏನ್ ಸರ್ ಅಂದ, ಏನೋ ಗೊತ್ತಾಗೋದಿಲ್ವಾ, ಮೂರ್ ಮೂರ್ ಜನ ಬೈಕಲ್ಲಿ ಹೋಗಿದ್ದೀರಾ, ಯಾಕೆ ಹೋಗ್ತಿದ್ದೀರಾ ಅಂತ. 4 ಜನ ಬೈಕಲ್ಲಿ ಹೋಗ್ತಾ ಇದ್ದೀರಾ, ಯಾಕೆ ಹೋಗ್ತಾ ಇದ್ದೀರಾ ಅಂತ. ಸರ್ ನಮ್ಗೆ ಗೊತ್ತಿಲ್ಲ ಸರ್, ಎಲ್ಲ ಹೇಳ್ತೀವಿ ಸರ್, 3 ಜನ ಹೋಗ್ಬಾರ್ದು ಅಂತಿದ್ರು, 4 ಜನ ಹೋಗ್ಬಾರ್ದು ಅಂತ ಗೊತ್ತಿರ್ಲಿಲ್ಲ ಅನ್ನೋದು. ಅಂದ್ರೆ 3 ಜನ ಬೈಕಲ್ಲಿ ಹೋಗ್ಬಾರ್ದು, ಇಬ್ರು ಹೋಗ್ಬೇಕು ಅಂತ ಕ್ರಮ. ನೀವು 4 ಜನ ಯಾಕೆ ಹೋಗ್ತೀರಿ ಸರ್, 3 ಜನ ಹೋಗ್ಬಾರ್ದು ಅಂತಿದ್ರೆ ಸರ್ ನಾನು 4 ಜನ ಹೋಗ್ತಿದ್ದೇವೆ ಅಂತ. ಅಂತ ಕಿಲಾಡಿ ಹುಡುಗರು ಸುಮಾರು ಜನ ಇರ್ತಾರೆ. ಆದ್ರೆ ಆ ಹುಡುಗರು ಆ ಕಿಲಾಡಿತನ ಮಾಡ್ತಾ ಇರುವುದು ಸೊಕ್ಕಿನಿಂದ ಅಲ್ಲ. ಅವ್ರಿಗೆ ಗೊತ್ತಿದೆ ನಮ್ಮಪ್ಪನ ಹತ್ರ ಬೈಕ್ ತೆಗೆದುಕೊಳ್ಳೋ ಸಾಮರ್ಥ್ಯ ಇಲ್ಲ, ಆದ್ರೆ ತನ್ನಲ್ಲಿದ್ದ ಬೈಕ್ ಕೊಡೋ ಒಬ್ಬ ಒಳ್ಳೆಯ ಸ್ನೇಹಿತ ಇದ್ದಾನೆ, ಅದ್ರಲ್ಲಿ ಖುಷಿ ಪಡೋಣ ಅಂತ ಆ ಹುಡುಗರು ಒಂದು ಬೈಕಲ್ಲಿ 4 ಜನ ಹೋಗ್ತಾರೆ ಹೊರತು ಅವರಪ್ಪ ಶ್ರೀಮಂತಿಕೆ ಇದ್ರೆ ಕಾರ್ ತಗೊಳ್ಳೋ ಚಾನ್ಸ್ ಇದ್ರೆ ಪಾಪ ಕಾರಲ್ಲಿ 5 ಜನ ಬರ್ತಿದ್ರು, ಅದು ಬೇರೆ ವಿಷಯ. ಆದ್ರಿಂದ ನಾನು ಏನ್ ಹೇಳ್ತಿರೋದು ಅಂದ್ರೆ, ನಮ್ಮಪ್ಪ ನಮಗೊಂದು ಸೈಕಲ್ ತೆಗೆದುಕೊಡುವುದಕ್ಕೂ ಸಾಧ್ಯ ಆಗಲಿಲ್ಲ, ಆದ್ರೆ ನಾನು ನಮ್ಮ ಅಪ್ಪನನ್ನು ಬೈಲಿಲ್ಲ, ನಮ್ಮ ಅಪ್ಪನ ಬಗ್ಗೆ ತಪ್ಪಿ ಮಾತನಾಡಲಿಲ್ಲ. ಆದ್ರೆ ಆವತ್ತು ನಮ್ಮ ಅಪ್ಪ ನನಗೆ ಕೊಟ್ಟ ಸಂಸ್ಕಾರದ ಬಲ ನಾನು ಬೈಕ್ ತಗೊಳ್ಳೋ ಹಾಗೆ ಮಾಡಿತು, ನಾನು ಕಾರ್ ತಗೊಳ್ಳೋ ಹಾಗೆ ಮಾಡಿತು. ಅದಕ್ಕಿಂತ ಮುಂದೆ ಅದೇ ಕಾರ್ ಹಿಡ್ಕೊಂಡು ರಾಜಗಾಂಭೀರ್ಯದಿಂದ ಕಾರ್ಯಕ್ರಮಕ್ಕೆ ಹೋಗುವ ಹಂತಕ್ಕೆ ನನ್ನನ್ನು ಬೆಳೆಸಿದೆ.
ಈ ಕಥೆಯನ್ನು ನಿಮ್ಮ ಮುಂದೆ ಯಾಕೆ ಹೇಳುವುದು ಅಂದ್ರೆ, ಇವತ್ತು ನೀವು ನಡ್ಕೊಂಡು ಬರ್ತೀರೋ ಗೊತ್ತಿಲ್ಲ, ಸೈಕಲ್ ಬರ್ತೀರೋ ಗೊತ್ತಿಲ್ಲ, ಬಸ್ಸಲ್ಲಿ ನೇತಾಡ್ಕೊಂಡು ಬರ್ತೀರೋ ಗೊತ್ತಿಲ್ಲ, ಆದ್ರೆ ನಮ್ಮಪ್ಪ ನಮ್ಗೆ ಇಷ್ಟಾದ್ರೂ ಮಾಡಿಕೊಟ್ರಲ್ಲ, ನಾಳೆ ಒಂದು ದಿನ ನಾನು ಕಾರ್ ತಗೊಂಡು ಅದರಲ್ಲಿ ನಮ್ಮ ಅಪ್ಪನನ್ನ ಕೂರಿಸ್ಕೊಳ್ಬೇಕು ಅಂತ ನೀವು ಯೋಚನೆ ಮಾಡ್ತಾ ಮಾಡ್ತಾ ಬನ್ನಿ. ಮುಂದೊಂದು ದಿನ ಆ ಕನಸು ನಿಮ್ಮ ಬದುಕಿನಲ್ಲಿ ಸತ್ಯ ಆಗ್ತದೆ. ಅದಕ್ಕಾಗಿ ಒಳ್ಳೆಯ ಯೋಚನೆಯಲ್ಲಿ ಬನ್ನಿ ಅಷ್ಟೇ. ಇನ್ನು ಅಮ್ಮನ ಬಗ್ಗೆ ಆಡುವುದಕ್ಕೆ ಮಾತುಗಳು ಸಾವಿರ ಸಾವಿರ ಇದೆ, ಸಾವಿರ ಇದೆ. ಯಾಕೆ ಗೊತ್ತಾ? ಇಲ್ಲೊಂದು ಪ್ರಶ್ನೆ ಕೇಳ್ತೇನೆ. ಇಷ್ಟು ಜನ ಮಕ್ಕಳು ಸೇರಿದಿರಲ್ಲ, ಯಾರ ಅಮ್ಮ ತುಂಬಾ ಒಳ್ಳೆಯವರಿದ್ದಾರೆ ಎಂಬ ಕೈ ಎತ್ತಿ ಅಂತ? ಯಾರ ಅಮ್ಮ ತುಂಬಾ ಒಳ್ಳೆಯವರು? ಒಳ್ಳೆ ಅಮ್ಮ ಯಾರಿದ್ದಾರೆ? ನನ್ನ ಅಮ್ಮ ಒಳ್ಳೆಯವರು ಅಂತ ಹೇಳುವರು ಎಷ್ಟು ಜನ ಇದ್ದೀರಿ? ನಮ್ಮ ಅಮ್ಮ ಒಳ್ಳೆಯವರು ಅಂತ ಹೇಳುವರು. ಅರ್ಧ ಕೈ ಎತ್ತಬೇಡಿ, ಕೆಲವರಿಗೆ ಡೌಟ್ ಇದೆ, ನಮ್ಮ ಅಮ್ಮ ಒಳ್ಳೆಯವರು ಕೆಟ್ಟವರು. ಇನ್ ಕೆಲವರು ಅರ್ಧಕ್ಕೆ ಬಂದಿದ್ದಾರೆ, ಒಳ್ಳೆಯವರು ಅಂತ ಹೇಳ್ಬೋದೇನೋ. ಇನ್ನು ಮತ್ತೆ ಕೆಲವರು ಪೂರ್ತಿ ಕೈ ಎತ್ತಿದ್ದಾರೆ. ನೆನಪಿಟ್ಟುಕೊಳ್ಳಿ, ಕೈ ಎತ್ತುವುದು ಆತ್ಮವಿಶ್ವಾಸದ ಸಂಕೇತ. ಯಾರಿಗೆ ತನ್ನ ಮೇಲೆ ಧೈರ್ಯ ಇರೋ ಕೈ ಎತ್ತುವುದಿಲ್ಲ ಅಂತವರು, ಧೈರ್ಯ ಇಲ್ಲದಿದ್ದವರು ಕೈ ಎತ್ತುವುದಿಲ್ಲ, ಧೈರ್ಯ ಇದ್ದವರು ಕೈ ಎತ್ತುತ್ತಾರೆ. ಆದ್ರಿಂದ ತುಂಬಾ ಜನ ಕೈ ಎತ್ತಿದ್ದೀರಿ, ಅರ್ಧ ಅರ್ಧ ಎತ್ತಿದ್ದೀರಿ. ಇನ್ ಕೆಲವರು ಪಕ್ಷ ತೋರಿಸ್ತಾರೆ, ದಯವಿಟ್ಟು ಕೈ ಕೆಳಗೆ ಬಿಡಿ. ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಮಕ್ಕಳು ನೆನಪಿಟ್ಟುಕೊಳ್ಳಿ, ನಮ್ಮ ಅಮ್ಮ ಒಳ್ಳೆಯವಳು ಅಂತ ಹೇಳುವವರು ನೀವೆಲ್ಲರೂ ಇದ್ದೀರಿ. ಆಚಾರ್ಯ ಶಂಕರರು ಒಂದು ಮಾತು ಹೇಳ್ತಾರೆ, ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತ ನ ಭವತಿ. ಲೋಕದಲ್ಲಿ ಕೆಟ್ಟ ಮಕ್ಕಳು ಹುಟ್ಟಬಹುದಂತೆ, ಕೆಟ್ಟ ತಾಯಿ ಇರುವುದಕ್ಕೆ ಸಾಧ್ಯ ಇಲ್ಲ ಅಂತ. ನಾನು ಈ ಸಭೆಯಲ್ಲಿ ಕೂತ್ಕೊಳ್ಳೋದಕ್ಕೆ ಒಂದಷ್ಟು ಜನ ಮಕ್ಕಳು ಅಲ್ಲಿ ಬಂದ ಹೆಣ್ಣು ಮಕ್ಕಳು, ಅವ್ರ ತಲೆಯಲ್ಲಿ ಬಿಳಿ ರಿಬ್ಬನ್ ಹೂ ಕಟ್ಟಿದ ಹಾಗೆ ಕಟ್ಟಿ, ಜಡೆ ಕಟ್ಟಿ ಅಮ್ಮ ಕಳಿಸಿದ್ದಾರೆ ಶಾಲೆಗೆ. ನೆನಪಿರ್ಲಿ, ಇವತ್ತು ಕೇಳಿ ಅವ್ರ ಹತ್ರ, ಈ ಕಾಲೇಜಿಗೆ 10 ಗಂಟೆ ಒಳಗೆ ಬರಬೇಕು ಅನ್ನೋ ಕಾರಣಕ್ಕೆ ಆ ಅಮ್ಮ ಆ ಹೆಣ್ಮಕ್ಳ ತಲೆ ಬಾಚಿ ಜಡೆ ಹಾಕಿ ಆ ರಿಬ್ಬನ್ ಕಟ್ಟಿ ಕಳಿಸ್ಬೇಕಿದ್ರೆ ಪಾಪ ಅವ್ರು ನೀರು ಕುಡಿದಿದ್ದಾರೋ ತಿಂಡಿ ತಿಂದಿದ್ದಾರೋ ಊಟ ಮಾಡಿದಾರೋ ಗೊತ್ತಿಲ್ಲ. ಆದ್ರೆ ಆ ಎಲ್ಲ ಹಸಿವು, ಆ ಎಲ್ಲ ಬಾಯಾರಿಕೆ ಅವರಿಗೆ ಇಂಗಿ ಹೋಗುವುದು ಎಲ್ಲಿ ಅಂತ ಕೇಳಿದ್ರೆ, ನನ್ನ ಮಗಳು ಒಪ್ಪ ಪೂರ್ಣವಾಗಿ ಶಾಲೆಗೆ ಹೊರಟಿದ್ದಾಳೆ ಅನ್ನೋ ಒಂದು ಸಂತೋಷದಲ್ಲಿ. ಹಾಗೆ ಜೀವನದ ಪ್ರತಿ ಕ್ಷಣದಲ್ಲೂ ಕೂಡ ನಿಮ್ಮ ಸಂತೋಷವನ್ನೇ ತನ್ನ ಸಂತೋಷ ಅಂತ ಭಾವಿಸಿ ಜಗತ್ತಿನಲ್ಲಿ ನಮ್ಮನ್ನು ಪ್ರೀತಿಸುವ ಏಕೈಕ ಶಕ್ತಿ ಇದ್ರೆ ಅದು ತಾಯಿ ಮಾತ್ರ. ಇನ್ನೊಂದು ಕಥೆ ಕೇಳಬೇಕು ನೀವು. ಏನು ಅಂತಂದ್ರೆ, ಸಮಯ ಕೊಟ್ಟು ಹೇಳಿ. ಏನು ಅಂತಂದ್ರೆ, ನೀವು ಇವತ್ತು ಓದ್ತಾ ಇದ್ದೀರಿ, ನಾಳೆ ನಿಮ್ಗೊಂದು ಒಳ್ಳೆಯ ಉದ್ಯೋಗ ಸಿಗ್ತದೆ, ಇಲ್ಲ ಏನೋ ಒಂದು ಕೆಲಸ ಮಾಡ್ತೀರಿ, ಆಗ ಪರ ಊರಿಗೆ ಹೋಗ್ತೀರಿ ಅಂತ ಇಟ್ಕೊಳ್ಳಿ. ಅಲ್ಲಿ ಬರಬೇಕಿದ್ರೆ ನಿಮ್ಮ ಜೊತೆಗಾರರೆಲ್ಲ ಕೇಳ್ತಾರಂತೆ, ಹೇಗಿದೆಯೋ, ಬಿಂದಾಸ್ ಇದೆಯಾ, ಹೇಗಿದ್ದೀ, ಆರಾಮ, ಬೇಕಾದಷ್ಟು ಇದೆಯಾ ಅಂತ. ಏನೋ ಒಂದಷ್ಟು ಮಾತಾಡಿ ಬರ್ತಾರೆ. ಅವಾಗ ನಿಮ್ಮ ಮದುವೆ ಎಲ್ಲ ಆಗಿರ್ತದೆ, ಈಚೆಯಿಂದ ಹೆಂಡತಿ ಕೇಳ್ತಾರಂತೆ, ನನ್ಗೇನ್ ತಂದಿದ್ದೀರಿ ಅಂತ.
ಆಮೇಲೆ ಒಂದಿಷ್ಟು ಸಂಬಂಧಿಕರು ಕೇಳ್ತಾರಂತೆ, ಹೇಗೋ ಒಳ್ಳೆ ಸಂಬಳ ಸಿಗ್ತಾ ಇರ್ಬೇಕಲ್ಲ ನನಗೆ, ಆರಾಮಿದ್ದೀಯಾ ಅಂತ. ಮಕ್ಕಳು ಕೇಳ್ತಾರಂತೆ, ಅಪ್ಪ ನನಗೇನ್ ತಂದಿದ್ದೀನಿ ನೀನು ಅಂತ. ಆದ್ರೆ ಹತ್ರ ಬಂದ ತಕ್ಷಣ ನಿಮ್ಮ ತಲೆ ನಿಲ್ಲಿಸಿ, ಮಗ ಊಟ ಮಾಡಿದ್ದೀಯಾ ಅಂತ ಕೇಳುವುದು ತಾಯಿ ಮಾತ್ರ. ಊಟ ಮಾಡಿದ್ದೀಯಾ ಅಂತ ಕೇಳುವುದು ನಿಮ್ಮ ಅಮ್ಮ ಮಾತ್ರ. ಹಾಗಾಗಿ ನೀವು ನೆನಪಿಸಿಕೊಳ್ಬೇಕೇನು ಅಂದ್ರೆ, ಗಂಡು ಮಕ್ಕಳು ಪೋಖ್ರಿನವರೇನೋ ಬರ್ತಾರೆ, ಹೋಗ್ತಾರೆ, ಓದ್ತಾರೆ, ಏನೋ ಒಂದಷ್ಟು ಕಾರ್ಬಾರ್ ಮಾಡ್ತಾರೆ ಬಿಡಿ. ಆದ್ರೆ ಈ ಹೆಣ್ಮಕ್ಳು ಇದೆಯಲ್ಲ, ನೆನಪಿಟ್ಟುಕೊಳ್ಳಿ ಮಕ್ಕಳೇ, ನೀವು ಯಾವಾಗ ಶಾಲೆಗೆ ಅಂತ ಮನೆಯ ಹೊಸ್ತಿಲು ದಾಟಿ ಹೊರಗೆ ಬರ್ತೀರಿ, ಮತ್ತೆ ಸಾಯಂಕಾಲ ನಿಮ್ಮ ಮನೆಯ ಒಳಗೆ ನೀವು ಕಾಲಿಡಬೇಕಿದ್ರೆ ಅಷ್ಟು ಹೊತ್ತು ನಿಮ್ಮ ಅಮ್ಮ ನಿಮ್ಮ ಅಪ್ಪನಿಗೆ ಆಗುವ ಆತಂಕ ಎಷ್ಟು ಅನ್ನುವುದು ನಿಮಗೆ ಅರ್ಥ ಆಗ್ತದೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಜೀವ ಕೈಯಲ್ಲಿ ಹಿಡ್ಕೊಂಡು ನನ್ನ ಮಗಳು ಬರ್ತಾಳೆ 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 ಅಂತ ಕಾಯ್ತಾರೆ ಕಾಯ್ತಾರೆ. ಯಾಕೆ ಈ ಮಾತನ್ನು ನಿಮ್ಮ ಮುಂದೆ ಹೇಳಬೇಕು ಅಂದ್ರೆ, ಪ್ರಸ್ತುತ ವಿದ್ಯಮಾನಗಳನ್ನು ನೀವು ನೋಡ್ತಾ ಇದ್ದೀರಿ. ಎಲ್ಲೋ ವಿದ್ಯಾರ್ಥಿನಿಗೆ ಅನ್ಯಾಯ ಆಗ್ತದೆ, ಎಲ್ಲೋ ವಿದ್ಯಾರ್ಥಿಗಳು ತಪ್ಪು ಮಾಡ್ತಾರೆ, ಇನ್ನೇನೋ ಅನ್ಯಾಯ ಮಾಡ್ತಾರೆ ಅಂತ ಕೊಲೆಯಿಂದ ತೊಡಗಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಏನೇನೋ ವಿಚಾರಗಳನ್ನ ಪತ್ರಿಕೆಯಲ್ಲಿ ನಾವು ನೋಡುತ್ತೇವೆ. ಯಾರೋ ಒಬ್ಬ ಹುಡುಗ ತಪ್ಪು ಮಾಡ್ತಾನೆ, ಯಾರೋ ಒಬ್ಬ ಹುಡುಗಿ ತಪ್ಪು ಮಾಡ್ತಾಳೆ, ಅವ್ರ ಬದುಕು ಮುಗೀತದೆ ಅನ್ನುವುದು ಕಥೆ ಅಲ್ಲ. ಆದರೆ ಆ ಮಗನನ್ನು ಮತ್ತು ಆ ಮಗಳನ್ನು ಅಷ್ಟು ಕಾಲ ಕಷ್ಟಪಟ್ಟು ಸಾಕಿ ಸಲಹಿ ದೊಡ್ಡ ಕನಸು ಕಟ್ಟಿಕೊಂಡು ಕಳಿಸಿಕೊಟ್ಟ ಅಪ್ಪ ಅಮ್ಮ ಇದ್ದಾರಲ್ಲ, ಅವರು ಬದುಕಿರುವಷ್ಟು ಕಾಲ ಅದಕ್ಕಾಗಿ ಕಣ್ಣೀರು ಸುರಿಸ್ತಾರೆ. ನಮ್ಮ ಜೀವನದ ಉದ್ದೇಶ ಏನಿರಬೇಕು ಅಂದ್ರೆ, ನಮ್ಮ ಅಪ್ಪ ಅಮ್ಮನಿಗೆ ನಾನು ಸುಖ ಕೊಡ್ತೇನೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಅಪ್ಪ ಅಮ್ಮ ಕಣ್ಣೀರು, ನೊಂದು ಕಣ್ಣೀರು ಹಾಕುವಂತಹ ಸ್ಥಿತಿಯನ್ನು ನಾನು ತರುವುದಿಲ್ಲ ಅನ್ನುವ ಒಳ್ಳೆಯ ಉದ್ದೇಶ ನಿಮ್ಮ ಮುಂದಿರಬೇಕು. ಮಾತ್ರ ಅಲ್ಲ, ನನ್ನ ಕಾರಣದಿಂದ ನಮ್ಮ ಅಪ್ಪ ಅಮ್ಮ ತಲೆ ತಗ್ಗಿಸುವಂತಹ ಕೆಲಸವನ್ನು ಜೀವನದಲ್ಲಿ ನಾನು ಮಾಡುವುದಿಲ್ಲ ಅನ್ನುವಂತಹ ಒಂದೇ ಒಂದು ಆತ್ಮವಿಶ್ವಾಸ ನಿಮ್ಮ ಜೊತೆಗಿದ್ದರೆ, ಅದನ್ನು ನೀವು ಪಾಲಿಸುವುದಕ್ಕೆ ಮುಂದಾದರೆ ನಾಳೆ ಜಗತ್ತು ನಿಮ್ಮನ್ನು ಮುಂದೆ ನಿಲ್ಲಿಸಿ ಕೈ ಮುಗಿದು ಗೌರವಿಸ್ತದೆ. ಇನ್ನು ಬದುಕು ಇರಬೇಕಾದದ್ದು ಹೇಗೆ ಅಂತ ನಾನು ಆಗ ಹೇಳಿದ್ನಲ್ಲ, ಓದುವುದಕ್ಕೆ ಅವಕಾಶ ವಂಚಿತರಾದವರೆಲ್ಲ ದಡ್ಡರಲ್ಲ ಅಂತ. ನಿಮಗೆ ಕಣ್ಣ ಮುಂದಿರುವ ಕಥೆ ಹತ್ತಾರು ಇದೆ, ನಾನು ಒಂದು ಎರಡನ್ನು ಹೇಳ್ತೇನೆ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.